ವಿಶ್ವಕರ್ಮ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದ ಸರ್ವ ಸದಸ್ಯರ ಸಭೆ ಮತ್ತು ವಿಶ್ವಕರ್ಮ ಕರಕುಶಲ ಭವನದ ಕಟ್ಟಡಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಿವಮೊಗ್ಗದ ವಾಜಪೇಯಿ ಬಡಾವಣೆಯ ಮುಖ್ಯ ರಸ್ತೆಯಲ್ಲಿರುವ ಸುಡಾ ಲೇಔಟ್ನಲ್ಲಿ ಸಂಘದ ನಿವೇಶನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಎಸ್ ಚಂದ್ರಕಾಂತ್ ತಿಳಿಸಿದರು. ವಿಶ್ವಕರ್ಮ ಸಮುದಾಯದವರು ಪ್ರಮುಖವಾಗಿ ಶಿಲ್ಪಿಗಳು, ಚಿನ್ನ ಬೆಳ್ಳಿ ಒಡವೆ ತಯಾರಕರು, ನೇಗಿಲು ತಯಾರಿಸುವವರು, ಕೆತ್ತನೆ ಮಾಡುವವರು, ಹೀಗೆ ಸಮಾಜದ ಕಸುಬುಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ಸಮಾಜದ ಅತ್ಯುತ್ತಮ ಕರಕುಶಲ ಕೌಶಲ್ಯತೆಯನ್ನು ಹೊಂದಿದ್ದಾರೆ. ಇದನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿ ತಿಳಿಸುವ ಹಿನ್ನೆಲೆಯಲ್ಲಿ ವಿಶ್ವಕರ್ಮ ಕರಕುಶಲ ಭವನವನ್ನು ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಯೋಜಿಸಲಾಗಿದೆ. ಈ ಭವನದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಹದಿನಾಲ್ಕರಂದು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು.
ಒಂದು ವಿಷಯಕ್ಕೆ ಬಂದ್ಬಿಡ್ತೀನಿ ಸರ್. ಸೆಪ್ಟೆಂಬರ್ ಹದಿನಾಲ್ಕು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಂಸದ ರಾಘವೇಂದ್ರ ಮತ್ತು ಶಾಸಕರಾದಂಥ ಚನ್ನಬಸಪ್ಪನವರು ಸುಮಾರು ಅರವತ್ತಡಿ ಅಗಲ ನೂರಡಿ ಉದ್ದದ ಮುಖ್ಯ ಮುಖ್ಯ ರಸ್ತೆ ಕೆನರಾ ಬ್ಯಾಂಕ್ ಪಕ್ಕದ್ದೇ ನಮ್ಮದು, ಅಲ್ಲಿ ಸಹ ನಮಗೆ ನಿವೇಶನ ಮಂಜೂರಾಗಿದೆ. ಅಲ್ಲಿ ಅವತ್ತು ಅದರ ಗುದ್ದಲಿ ಪೂಜೆನ ನೆರವೇರಿಸ್ತಿದ್ದಾರೆ ನಮ್ಮ ಸನ್ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಈಶ್ವರಪ್ಪನವರು, ಹಾಗೆ ಡಾಕ್ಟರ್ ಧನಂಜಯ ಸರ್ಜಿ, ಡಾಕ್ಟರ್ ಅರುಣ್ ಅಲರ್ಟ್, ಹಾಗೆಯೇ ನಮ್ಮ ಎಸ್ ರುದ್ರೇಗೌಡರು, ಇವರೆಲ್ಲ ಆ ದಿನ ಬರ್ತಾ ಇದ್ದಾರೆ. K V Prasannakumar, Jyothi Prakash, H S Sundaresh, Dattatri, N Ramesh. ಯಾಕೆ ಅಂದರೆ ಈ ಸೂಡಾದಲ್ಲಿ ನಾಲ್ಕು ಅಧ್ಯಕ್ಷರು ಯಾಕೆ ತೊಗೊಂಡಿದ್ದೀವಿ ಅಂದರೆ, ನಮ್ಮ ಆ ಸೈಟ್ ಅಲಾಟ್ಮೆಂಟ್ ಆದಮೇಲೆ ಅದಕ್ಕೆ ನೂರೆಂಟು ವಿಘ್ನ ಇತ್ತು. ಅದನ್ನೆಲ್ಲ ಸರಿ ಮಾಡಿ ನಮಗೆ ಇವತ್ತು ಅಧಿಕೃತವಾಗಿ ಮಾಡಿಕೊಡುವಲ್ಲಿ ಈ ನಾಲ್ಕು ಪರ್ ಜನದ್ದು ಪರಿಶ್ರಮ ಇತ್ತು. ಅವತ್ತು ಅವರಿಗೆ ನಾವು ಸನ್ಮಾನ ಸಹ ಇಟ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಸಮಾಜದ ವಿವಿಧ ಸಂಘಟನೆಗಳ ಅಧ್ಯಕ್ಷರನ್ನು ಅವತ್ತು ಸನ್ಮಾನ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ವಿಶ್ವಕರ್ಮ ಅಂದರೆ ಅದರೊಳಗೆ ಐದು ಪಂಚ ಕಸುಬುಗಳು ಬರುತ್ತೆ. ಮುಖ್ಯವಾಗಿ ಶಿಲ್ಪಿಗಳು. ಇವತ್ತು ನೀವು ಪ ಪ ಇಡೀ ಭಾರತ ನೀವು ನೋಡಿದಾಗ ಎಲ್ಲೆಲ್ಲಿ ದೊಡ್ಡ ಮುಖ್ಯವಾದ ದೇವಾಲಯಗಳು, ಕಲಾಕೃತಿಗಳು ಎಲ್ಲಿದೆ ಅದೆಲ್ಲ ವಿಶ್ವಕರ್ಮರಿಂದ ನಿರ್ಮಿತವಾದವು. ನೀವು ಹಂಪೆ ತಗೊಳ್ಳಿ, ಬೇಲೂರು ತಗೊಳ್ಳಿ, ಹಳೇಬೀಡು ತಗೊಳ್ಳಿ, ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ತಗೊಳ್ಳಿ, ಈ ಥರದ್ದೆಲ್ಲ ಕೆತ್ತನೆ ಕಾರ್ಯಗಳು ನಮ್ಮ ವಿಶ್ವಕರ್ಮ ಸಮಾಜದವರೇ ಮಾಡಿರುವಂಥದ್ದು. ಜಕಣಾಚಾರಿ ಇರ್ಬೋದು, ಡಕಣಾಚಾರಿ ಇರ್ಬೋದು, ಬೇಡ ಅಯೋಧ್ಯೆ ಶ್ರೀರಾಮ ಮಂದಿರನ, ಶ್ರೀರಾಮ ಮೂರ್ತಿನ ಕೆತ್ತಿರೋದು ನಮ್ಮ ಮೈಸೂರಿನ ವಿಶ್ವಕರ್ಮ ಸಮಾಜದ ಅರುಣ್ ಅವರು.
ಹಾಗೆಯೇ ಬರೀ ಶಿಲ್ಪಿಗಳು ಮಾತ್ರ ಅಲ್ಲ, ಚಿನ್ನ ಬೆಳ್ಳಿ ಒಳಗೆ ಅತ್ಯಂತ ನೈಪುಣ್ಯತೆ ಹೊಂದಿರೋ ಹೊಂದಿರುವಂಥ ಕುಶಲಕರ್ಮಿಗಳು ಇವತ್ತು ನಮ್ಮ ಸಮಾಜದಲ್ಲಿದ್ದಾರೆ. ನೇಗಿಲು ರೈತನಿಗೆ ಭಾಳ ಅತ್ಯಮೂಲ್ಯವಾಗಿದ್ದು ನೇಗಿಲು. ಈ ನೇಗಿಲನ್ನು ತಯಾರು ಮಾಡಿಕೊಡೋ ಅಂಥವ್ರು ನಮ್ಮ ವಿಶ್ವಕರ್ಮ ಸಮಾಜ ಬಾಂಧವರು. ಹಾಗೆ ಬೇರೆ ಬೇರೆ ಉಪಕಸುಬುಗಳಲ್ಲಿ ನಾವು ಐದು ಕಸುಬುಗಳನ್ನು ಮ ಕಾರ್ಪೆಂಟ್ರಿ, ಕೆತ್ತನೆ ಕೆತ್ತನೆ ಕೆಲಸಗಳು, ಹಾಂ ಆ ಥರ ಕಾರ್ಪೆಂಟ್ರಿ ಒಳಗೆ ಅತ್ಯುತ್ತಮ ವರ್ಕು, ಗುಣಮಟ್ಟದ ವರ್ಕನ್ನು ನಾವು ಇವತ್ತು ನಮ್ಮ ವಿಶ್ವಕರ್ಮ ಸಮಾಜ ಬಾಂಧವರು ಮಾಡ್ತಾಯಿದ್ದಾರೆ. ಹಾಗಾಗಿ ಆ ಕಸುಬುಗಳಿಗೆ ಸಂಬಂಧಪಟ್ಟಂತೆ ಒಂದು ಅವರಿಗೆ ಉನ್ನತ ಮಟ್ಟದ ತರಬೇತಿ ನೀಡಬೇಕು, ಅದು ಉಚಿತವಾಗಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇವತ್ತು ನಾವು ವಿಶ್ವಕರ್ಮ ಕರಕುಶಲ ಭವನವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ನಿರ್ಮಾಣದ ಆರಂಭ ಹಂತದಲ್ಲಿ ನಾವು ಶಾಸಕರ ಫಂಡಿಂದ ಇವತ್ತು ಅದಕ್ಕೆ ಗುದ್ಲಿ ಪೂಜೆ ಆಗ್ತಿದೆ. ಇವತ್ತು ಎಂ ಪಿ ಅವರು ಅದಕ್ಕೆ ಒಂದು ಅಮೌಂಟನ್ನು ಕೊಡ್ತೀನಿ ಎಂದಿದ್ದಾರೆ. ನೆಕ್ಸ್ಟು ಡಾಕ್ಟರ್ ಧನಂಜಯ ಸರ್ಜಿ ಅರುಣ್ ಅವರನ್ನು ಸಹ ಅದಕ್ಕೆ ಒಂದು ಒಂದು ತಮ್ಮ ಕೈಲಾದಂಥ ಹಣವನ್ನು ದೇಣಿಗೆಯಾಗಿ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಪತ್ರಕರ್ತರಲ್ಲಿ ದಯವಿಟ್ಟು ಒಂದು ಮನವಿ ಮಾಡ್ಕೊತೀನಿ, ಆ ದಿನ ಯಾರು ಮಿಸ್ ಮಾಡದೆ ನಮ್ಮ ಕಾರ್ಯಕ್ಕೆ ಬಂದು ನಮಗೆ ಸಹಕಾರ ಕೊಡಬೇಕು ಅನ್ನೋ ಎರಡು ಮಾತನ್ನು ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.